ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ತುಂಬ ಹೃದಯದ ಸುಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಂದಿನಂತೆ ಈ ದಿನ ಕೂಡ ಮತ್ತೊಂದು ವಿಡಿಯೋ ನಿಮಗಾಗಿ ತಂದಿದ್ದೇನೆ. ಬಹಳಷ್ಟು ಜನ ಹಲವಾರು ಜ್ಯೋತಿಷಿಗಳ ಹತ್ರ ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಿರ್ಬೋದು. ಹಲವರು ಹಲವು ರೀತಿಯ ಅಭಿಪ್ರಾಯಗಳನ್ನು ಕೂಡ ಸೂಚಿಸ್ತಾ ಇರ್ತಾರೆ. ಅದರಲ್ಲೂ ಮುಖ್ಯವಾಗಿ ಮಾರಕ ಬಾಧಕ ಸ್ಥಾನದಲ್ಲಿರುವಂಥ ಗ್ರಹಗಳು, ದುಸ್ಥಾನದ ಗ್ರಹಗಳು, ದುಸ್ಥಾನ ಅಧಿಪತಿಗಳು, 6, 8, 12ರಲ್ಲಿರುವಂತಹ ಗ್ರಹಗಳು, ಪಾಪಕರ್ತರಿ ಯೋಗದಲ್ಲಿರುವಂತಹ ಗ್ರಹಗಳು, ನೀಚರಾದಂತಹ ಗ್ರಹಗಳು, ಇವುಗಳಿಂದ ಜಾತಕರಿಗೆ ಬಹಳಷ್ಟು ಸಮಸ್ಯೆಗಳು ಬರುತ್ತವೆ. ಅದಕ್ಕಾಗಿ ಏನೇನೆಲ್ಲ ಉಪಯುಕ್ತವಾದಂತಹ ಕರ್ಮಗಳನ್ನು ಮಾಡಬೇಕು ಅಥವಾ ಹೋಮ ಹವನಗಳನ್ನು ಮಾಡಬೇಕು, ದಾನ ಧರ್ಮಾದಿಗಳನ್ನು ಮಾಡಬೇಕು ಎಲ್ಲ ತಿಳಿಸ್ತಾರೆ. ಆದರೂ ಕೂಡ ಏನೂ ಅರ್ಥನೇ ಆಗ್ತಾ ಇರಲ್ಲ, ಸಮಸ್ಯೆಗಳು ಬಗೆಹರಿಯಲ್ಲ. ಆದರೆ ಇನ್ನು ಕೆಲವರಿಗೆ ಯಾರೋ ಹೇಳಿರ್ತಾರೆ, ನಿಮಗೆ ಈ ರೀತಿ ತೊಂದರೆ ಆಗುತ್ತೆ, ಹಾಗೆ ಆಗುತ್ತೆ, ಹೀಗಾಗುತ್ತೆ ಅಂತೇಳಿ. ಆದರೆ ಅವ್ರಿಗೇನೂ ಆಗಿರೋದಿಲ್ಲ, ಎಲ್ಲ ತುಂಬ ಅದ್ಭುತವಾಗಿ ನಡೀತಾ ಇರ್ತದೆ. ಆಗ ಆ ಜ್ಯೋತಿಷಿಗಳು ಸುಳ್ಳು ಹೇಳಿದ್ದಾರೆ ಅಂತೇಳಿ ನೀವು ಅಂದ್ಕೋತೀರ. ಅದಕ್ಕೆ ಕಾರಣವೂ ಇದೆ. ಆ ಕಾರಣವನ್ನು ತಿಳಿದುಕೊಂಡಾಗಲೇ ಜ್ಯೋತಿಷ್ಯ ಅರ್ಥ ಆಗೋದು. ಜ್ಯೋತಿಷ್ಯ ಅತ್ಯಂತ ಸುಲಭ ಅರ್ಥ ಮಾಡಿಕೊಂಡಲ್ಲಿ. ಅರ್ಥ ಮಾಡ್ಕೊಳ್ಳದೇ ಇದ್ದಾಗ ಅದು ತುಂಬ ಕಠಿಣ ಆಗುತ್ತೆ. ಗ್ರಹಗಳು ಕೆಟ್ಟ ಜಾಗದಲ್ಲಿ ಕೂತಿದ್ದರು, ಕೆಟ್ಟ ಸ್ಥಾನದಲ್ಲಿದ್ದರು, ಕೆಟ್ಟ ರೀತಿಯ ಪ್ರಭಾವಕ್ಕೆ ಒಳಗಾಗಿದ್ದರೂ ಕೂಡ ಶುಭ ಫಲಗಳನ್ನು ಕೊಡ್ತಾರೆ. ಇದೇ 6, 8, 12ರ ಅಧಿಪತಿಯಾಗಲಿ, 3ರ ಅಧಿಪತಿಯಾಗಲಿ, ಮತ್ತೊಂದು ಸ್ಥಾನದ ಅಧಿಪತಿಗಳಾಗಲಿ, ಅವರು ಕೂಡ ಅತ್ಯಂತ ಶುಭ ಫಲಗಳನ್ನು ಕೊಡ್ತಾರೆ. ಅದು ಹೇಗೆ ಕೊಡ್ತಾರೆ, ಯಾಕೆ ಕೊಡ್ತಾರೆ ಅನ್ನೋದನ್ನು ನೀವು ಖಂಡಿತವಾಗಿ ಜಾತಕವನ್ನು ಹುಡುಕಿ ನೋಡಿದಾಗ ತಿಳಿಯುತ್ತೆ. ಅದಕ್ಕೆ ಕಾರಣ ಅಂತಂದರೆ ಪುಷ್ಕರಾಂಶ. ಈ ಪುಷ್ಕರಾಂಶ ಗ್ರಹಗಳು ಅಂದರೆ ಪುಷ್ಕರಾಂಶದಲ್ಲಿ ಇರುವಂತಹ ಗ್ರಹಗಳು ಯಾವುದೇ ಕಾರಣಕ್ಕೂ ಅಶುಭ ಫಲಗಳನ್ನು ಕೊಡುವುದಿಲ್ಲ.
ಅವುಗಳು ತಮ್ಮ ದಶಾಭುಕ್ತಿಯಲ್ಲಿ ಅತ್ಯಂತ ಶುಭ ಫಲಗಳನ್ನೇ ಕೊಡ್ತಾರೆ. ಆ ಗ್ರಹಗಳು 3, 6, 8, 12ನೇ ಮನೆಗಳಲ್ಲಿ ಇದ್ದರೂ, ಆ ಸ್ಥಾನದಲ್ಲಿ ಕುಳಿತಿದ್ದರು ಅಥವಾ ಆ ಸ್ಥಾನದ ಅಧಿಪತಿಗಳಾಗಿದ್ದರು ಕೇಡು ಸಂಭವಿಸುತ್ತೆ ಎಂಬಂತಹ ಮಾತುಗಳು ತಪ್ಪಾಗುತ್ತವೆ. ನಮಗೆ ಆ ವಿಚಾರಗಳೇ ಭಯ ಹುಟ್ಟಿಸುತ್ತವೆ. ಅದಕ್ಕಾಗಿ ನಾವು ಹೋಮ, ಹವನ, ದಾನ, ಧರ್ಮ, ಪೂಜೆ ಪುನಸ್ಕಾರಗಳನ್ನು ಮಾಡಿ ನಮ್ಮ ಭಯವನ್ನು ದೂರ ಮಾಡಿಕೊಳ್ಳಲಿಕ್ಕೆ ಯೋಚನೆ ಮಾಡ್ತೇವೆ. ಆದರೆ ಅದೇ ಪುಷ್ಕರಾಂಶದಲ್ಲಿದ್ದಂತಹ ಗ್ರಹಗಳು ಈ ಯಾವುದೇ ರೀತಿಯ ತೊಂದರೆಗಳನ್ನು ಅವು ಕೊಡುವುದಿಲ್ಲ. ಅವು ದುಸ್ಥಾನದ ಗ್ರಹಗಳೇ ಆಗಿರಲಿ, ಏನೇ ಆಗಿರಲಿ, ಪುಷ್ಕರಾಂಶದಲ್ಲಿ ಕುಳಿತಿದ್ದಾಗ ಮತ್ತು ಅದೇ ಗ್ರಹಗಳು ಪುಷ್ಕರಾಂಶದಲ್ಲಿದ್ದು ವರ್ಗೋತ್ತಮರಾದಲ್ಲಿ ಇನ್ನೂ ಅತ್ಯಂತ ಹೆಚ್ಚಿನ ಶುಭ ಫಲವನ್ನು ಅವು ಕೊಡುತ್ತವೆ. ಜಾತಕ ಸರಿಯಾಗಿ ವಿಶ್ಲೇಷಣೆ ಮಾಡದೆ ಗ್ರಹಗಳು ಕುಳಿತಂತಹ ಸ್ಥಾನದಿಂದ ಅಥವಾ ಅವುಗಳ ಜಾಗದಿಂದ ಫಲ ವಿಶ್ಲೇಷಣೆ ಮಾಡೋದು ಒಂದು ವಿಧಾನ. ಆದರೆ ಆ ಗ್ರಹಗಳು ಯಾವ ಅಂಶದಲ್ಲಿ ಕೂತಿದೆ ಅಂತ ನೋಡಿ ಫಲ ಹೇಳುವುದು ಮತ್ತೊಂದು ಮಾರ್ಗ. ಉಪಚಯ ರಾಶಿಗಳಾದಂತಹ 3, 6, 10, 11ನೇ ಮನೆಯಲ್ಲಿರುವಂತಹ ಗ್ರಹಗಳಿಂದ ಪುಷ್ಕರಾಂಶದಲ್ಲಿರುವ ಗ್ರಹಗಳ ಫಲ ಅತ್ಯಂತ ಶುಭ ಮತ್ತು ಶುದ್ಧವಾಗಿರುತ್ತವೆ. ಅದನ್ನು ನೋಡುವುದಕ್ಕೆ ನೀವು ಜಾತಕ ಕುಂಡಲಿಗಳಲ್ಲಿನ ಡಿಗ್ರಿಗಳನ್ನು ಮೊದಲು ನೀವು ಅಭ್ಯಾಸ ಮಾಡಬೇಕಾಗತ್ತೆ. ಭಚಕ್ರದಲ್ಲಿರುವಂಥದ್ದು 12 ರಾಶಿಗಳು. 12 ರಾಶಿಗಳಲ್ಲಿ ಒಂದೊಂದು ರಾಶಿಗೆ ಎರಡೆರಡು ಪುಷ್ಕರಾಂಶಗಳು ಬರುತ್ತವೆ. ಅಲ್ಲಿಗೆ ಒಟ್ಟು 12 ರಾಶಿಗಳಿಗೆ 24 ಪುಷ್ಕರಾಂಶಗಳು ಬರುತ್ತವೆ. ಈ 24 ಪುಷ್ಕರಾಂಶದಲ್ಲಿ ಯಾವುದೇ ಗ್ರಹಗಳು ಕೂತಿರಲಿ, ಅವು ಜಾತಕರಿಗೆ ಅತ್ಯಂತ ಶುಭ ಫಲಗಳನ್ನು ನೀಡುತ್ತೆ. ಹಾಗಾದರೆ ಆ ಪುಷ್ಕರಾಂಶಗಳು ಯಾವುದು ಅಂಥೇಳಿ ನಾವು ಈ ದಿನ ನೋಡೋಣ. ನಾನಿಲ್ಲಿ ಒಂದು ಕುಂಡಲಿಯನ್ನು ಬರೆದಿದ್ದೇನೆ. ಪ್ರತಿಯೊಂದು ಮನೆಯಲ್ಲೂ ಯಾವ್ಯಾವ ನಕ್ಷತ್ರಗಳು ಬರುತ್ತೆ ಅಂತ ಹೇಳಿ ಬರೆದಿದ್ದೇನೆ. ಅದರ ಮುಂಭಾಗದಲ್ಲಿ ಹಸಿರು ಇಂಕ್ನಲ್ಲಿ ಬರೆದಿರುವಂಥದ್ದು ಅದು ಪುಷ್ಕರಾಂಶ ಅಂಥೇಳಿ ನೀವು ಅರ್ಥ ಮಾಡ್ಕೋಬೇಕು. ಹೇಗೆ ಅಂತಂದರೆ, ಮೇಷದಲ್ಲಿ 2 ಪುಷ್ಕರಾಂಶಗಳು ಬರುತ್ತವೆ. ಭರಣಿ ನಕ್ಷತ್ರದ ಮೂರನೇ ಪಾದ 20 ಡಿಗ್ರಿಯಿಂದ 23 ಡಿಗ್ರಿ 20 ನಿಮಿಷದವರೆಗೆ ಒಂದು ಪುಷ್ಕರಾಂಶ ಇರುತ್ತೆ. ಅದೇ ರೀತಿ ಮೇಷ ರಾಶಿಯ ಕೃತಿಕಾ ನಕ್ಷತ್ರದ ಒಂದನೇ ಪಾದದಲ್ಲಿ 26 ಡಿಗ್ರಿ 40 ನಿಮಿಷದಿಂದ 30 ಡಿಗ್ರಿವರೆಗೆ ಇರುವಂತಹ ಗ್ರಹಗಳು ಅವು ಪುಷ್ಕರಾಂಶಕ್ಕೆ ಸೇರಿದಂತಹ ಗ್ರಹಗಳು. ಆ ಗ್ರಹಗಳು ಯಾವುದೇ ಆಗಿರಲಿ, ನಕ್ಷತ್ರ ಭರಣಿ ಮೂರನೇ ಪಾದ ಆಗಿರಬೇಕು ಅಥವಾ ಕೃತಿಕಾ ಒಂದನೇ ಪಾದ ಆಗಿರಬೇಕು. ಮೇಷರಾಶಿಯಲ್ಲಿ ಈ ಎರಡು ಅತ್ಯಂತ ಶುಭ ಫಲ ನೀಡುವಂತಹ ಪುಷ್ಕರಾಂಶಗಳು. ಅದರ ನಂತರ ವೃಷಭ ರಾಶಿಯಲ್ಲಿ ಇದೇ ಕೃತಿಕಾ ನಕ್ಷತ್ರದ 4ನೇ ಪಾದ 6 ಡಿಗ್ರಿ 40 ನಿಮಿಷದಿಂದ 10 ಡಿಗ್ರಿವರೆಗೆ ಹಾಗೂ ರೋಹಿಣಿ ನಕ್ಷತ್ರ 13 ಡಿಗ್ರಿ 20 ನಿಮಿಷದಿಂದ 15 ಡಿಗ್ರಿ 16 ಡಿಗ್ರಿ 40 ನಿಮಿಷದವರೆಗೆ ಪುಷ್ಕರಾಂಶಗಳು. ಈ ಎರಡು ಪುಷ್ಕರಾಂಶಗಳು ವೃಷಭ ರಾಶಿಗೆ ಬರುತ್ತೆ. ಹಾಗೆ ಮಿಥುನ ರಾಶಿಗೆ ಆರಿದ್ರ ನಕ್ಷತ್ರದ 4ನೇ ಪಾದ 16 ಡಿಗ್ರಿ 40 ನಿಮಿಷದಿಂದ 20 ಡಿಗ್ರಿವರೆಗೆ, ನಂತರ ಪುನರ್ವಸು ನಕ್ಷತ್ರದ 2ನೇ ಪಾದ 33 ಡಿಗ್ರಿ 20 ನಿಮಿಷದಿಂದ 26 ಡಿಗ್ರಿ 40 ನಿಮಿಷದವರೆಗೆ ಪುಷ್ಕರಾಂಶ ಇರುತ್ತೆ. ಹಾಗೆಯೇ ಕಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ 4ನೇ ಪಾದ 0 ಡಿಗ್ರಿಯಿಂದ 3 ಡಿಗ್ರಿ 20 ನಿಮಿಷದವರೆಗೆ ಒಂದು ಪುಷ್ಕರಾಂಶ. ನಂತರ ಪುಷ್ಯ ನಕ್ಷತ್ರದ 2ನೇ ಪಾದ 6 ಡಿಗ್ರಿ 40 ನಿಮಿಷದಿಂದ 10 ಡಿಗ್ರಿವರೆಗೆ ಮತ್ತೊಂದು ಪುಷ್ಕರಾಂಶ. ಹೀಗೆ ಒಟ್ಟು 12 24 ಪುಷ್ಕರಾಂಶಗಳು ಬರುತ್ತವೆ. ಅಷ್ಟನ್ನು ನಾನು ಈ ಓದಿ ಹೇಳ್ತಾ ಹೋದರೆ ಬಹಳಷ್ಟು ಸಮಯ ಹಿಡಿಯುತ್ತೆ. ಅದಕ್ಕೆ ಇದನ್ನೆಲ್ಲ ನಿಮಗೆ ನೆನಪಿಟ್ಕೊಳ್ಳೋದಕ್ಕೆ ಕಷ್ಟ ಅನ್ನೋದಾದರೆ ನಾನು ಇನ್ನೊಂದು ವಿಧಾನದಲ್ಲಿ ನಿಮಗೆ ಇದನ್ನು ತಿಳಿಸ್ತೇನೆ. ಇಲ್ಲಿ ಕೆಲವು ವಿಚಾರಗಳನ್ನು ಬರೆದಿದ್ದೇನೆ, ನೀವು ಇದನ್ನು ನೋಡ್ಕೋಬಹುದು. ರವಿಯ ನಕ್ಷತ್ರಗಳಾದಂಥ ಇಲ್ಲಿ ಬರೆದಿನ ರವಿ ನಕ್ಷತ್ರ ಕೃತಿಕಾ, ಉತ್ತರ, ಉತ್ತರಾಷಾಢ ಇದರ 1ನೇ ಪಾದ ಮತ್ತು 4ನೇ ಪಾದ. ಕೃತಿಕಾ, ಉತ್ತರ, ಉತ್ತರಾಷಾಢ ನಕ್ಷತ್ರದ 1 ಮತ್ತು 4ನೇ ಪಾದದಲ್ಲಿ ಪುಷ್ಕರಾಂಶ ಇರುತ್ತೆ. ಆ ಪುಷ್ಕರಾಂಶದಲ್ಲಿ ಯಾವುದೇ ಗ್ರಹಗಳಿದ್ದರೂ, ಅವು ದುಸ್ಥಾನದಲ್ಲಿದ್ದರೂ, ಕೆಟ್ಟ ಸ್ಥಾನದಲ್ಲಿದ್ದರು, ಮಾರಕನಾಗಿದ್ದರು, ಬಾಧಕನಾಗಿದ್ದರು ಅಥವಾ ಬಹಳಷ್ಟು ಅಂದರೆ 3, 6, 12ನೇ ಮನೆಯಲ್ಲಿ ಇದ್ದರೂ ಕೂಡ ಅವರು ಕೆಟ್ಟ ಫಲಗಳನ್ನು ನೀಡದೆ ಶುಭ ಫಲಗಳನ್ನು ಅವರು ನೀಡ್ತಾರೆ. ಎರಡನೇದಾಗಿ ಚಂದ್ರ. ಚಂದ್ರನ ನಕ್ಷತ್ರಗಳಾದಂತಹ ರೋಹಿಣಿ, ಹಸ್ತ, ಶ್ರವಣ ಅದರ 2ನೇ ಪಾದ. ಹಾಗೆ ಗುರುವಿನ ನಕ್ಷತ್ರ ಆದಂತಹ ಪುನರ್ವಸು, ವಿಶಾಖ, ಪೂರ್ವ ಭಾದ್ರದ 2ನೇ ಪಾದ. ಹಾಗೆ ಶನಿಯ ನಕ್ಷತ್ರವಾದಂತಹ ಪುಷ್ಯ, ಅನುರಾಧ, ಉತ್ತರ ಭಾದ್ರ ನಕ್ಷತ್ರದ 2ನೇ ಪಾದ. ಇವು ಪುಷ್ಕರಾಂಶ ಆಗುತ್ತೆ. ಹಾಗೆ ಶುಕ್ರನ ನಕ್ಷತ್ರವಾದಂತಹ ಭರಣಿ, ಪುಬ್ಬ, ಪೂರ್ವಾಷಾಢ ಈ ನಕ್ಷತ್ರದ 3ನೇ ಪಾದ, 3ನೇ ಪಾದದಲ್ಲಿ ಪುಷ್ಕರಾಂಶ ಇರುತ್ತೆ. ಹಾಗೆ ರವಿಯ 4ನೇ ಪಾದ ಹೇಳಿದ್ದೀನಿ. ರಾಹುವಿನ 4ನೇ ಪಾದ, ರಾಹುವಿನ ನಕ್ಷತ್ರಗಳಾದಂತಹ ಆರಿದ್ರ, ಸ್ವಾತಿ, ಶತಬೀಜ ಈ ನಕ್ಷತ್ರದ 4ನೇ ಪಾದದಲ್ಲಿ ಪುಷ್ಕರಾಂಶ ಬೀಳುತ್ತೆ. ಗುರುವಿನ ನಕ್ಷತ್ರವಾದಂತಹ ಪುನರ್ವಸು, ವಿಶಾಖ, ಪೂರ್ವಭಾದ್ರ ಇದರ ಎರಡನೇ ಪಾದ ಮತ್ತು ನಾಲ್ಕನೇ ಪಾದ ಇವುಗಳಲ್ಲಿ ಗ್ರಹಗಳು ಕುಳಿತಾಗ ಅವು ಪುಷ್ಕರಾಂಶ ಅನ್ನಿಸಿಕೊಳ್ಳುತ್ತದೆ. ಇಂತಹ ಪುಷ್ಕರಾಂಶದಲ್ಲಿರುವಂತಹ ಗ್ರಹಗಳು ನಮಗೆ ಎಂದೆಂದಿಗೂ ಕೆಟ್ಟ ಫಲಗಳನ್ನು ನೀಡದೆ ಅತ್ಯಂತ ಶುಭ ಫಲಗಳನ್ನು ಜಾತಕರಿಗೆ ಒದಗಿಸಿಕೊಡ್ತಾರೆ. ಯಾರಾದರೂ ಎಂಟನೇ ಮನೆಯಲ್ಲಿ ಒಂದು ಗ್ರಹ ಕೂತಿದೆ ಅಂದ್ಕೂಡಲೇ ಅದರ ಡಿಗ್ರಿಯನ್ನು ನೋಡಿ ಎಂಟನೇ ಮನೆ ಉದಾಹರಣೆಗೆ ಸಿಂಹಲಗ್ನ ಅಂತ ಇಟ್ಕೊಳ್ಳಿ. ಸಿಂಹಲಗ್ನದಿಂದ ಎಂಟನೇ ಮನೆ ಮೀನ ರಾಶಿಯಾಗುತ್ತೆ. ಮೀನ ರಾಶಿಯಲ್ಲಿ ಏನಾದರೂ ಪೂರ್ವಭಾದ್ರ ಅಥವಾ ಉತ್ತರ ಭಾದ್ರ ನಕ್ಷತ್ರಗಳು, ಪೂರ್ವಭಾದ್ರ ಉತ್ತರ ಭಾದ್ರ ನಕ್ಷತ್ರಗಳಲ್ಲಿ ಪೂರ್ವಭಾದ್ರದ ನಾಲ್ಕನೇ ಪಾದ ಅಥವಾ ಪೂರ್ವಭಾದ್ರದ ನಾಲ್ಕನೇ ಪಾದ ಇಲ್ಲಿ ಬರುತ್ತೆ. ಈ ಪಾದದಲ್ಲಿ ಅಂದರೆ ಡಿಗ್ರಿಯಲ್ಲಿ ಎಷ್ಟು ಬಂತು? ಪೂರ್ವಭಾದ್ರ 0 ಡಿಗ್ರಿಯಿಂದ 3 ಡಿಗ್ರಿ 20 ನಿಮಿಷದವರೆಗೆ ಆ ಗ್ರಹಗಳಲ್ಲಿ ಕೂತಿದ್ದಲ್ಲಿ ಅದು ಪುಷ್ಕರಾಂಶಕ್ಕೆ ಸೇರುತ್ತೆ. ಹಾಗೆಯೇ ಉತ್ತರ ಭಾದ್ರದ ನಕ್ಷತ್ರ ಶನಿ ನಕ್ಷತ್ರ, ಉತ್ತರ ಭಾದ್ರದ ಎರಡನೇ ಪಾದದಲ್ಲಿ ಏನಾದರೂ ಗುರುಗ್ರಹ ಅಲ್ಲ ಯಾವುದೇ ಗ್ರಹ ಕೂತಿದ್ರೂ ಕೂಡ ಅದು ಪುಷ್ಕರಾಂಶಕ್ಕೆ ಸೇರುತ್ತೆ. ಹೀಗೆ ಪುಷ್ಕರಾಂಶವನ್ನು ನೋಡಿ ಆ ನಂತರ ನೀವು ಫಲಗಳನ್ನು ನುಡಿಯಬೇಕಾಗುತ್ತೆ. ಅದು ಕೆಟ್ಟ ಸ್ಥಾನದಲ್ಲಿ ಕೂತಿದೆ ಅಂತ ಹೇಳಿ ಕೆಟ್ಟ ಫಲಗಳನ್ನು ನೀವು ನುಡಿದದ್ದೇ ಆದಲ್ಲಿ ಅವರಿಗೆ ಆ ಕೆಟ್ಟ ಫಲಗಳು ಸಿಗದೆ ಶುಭ ಫಲಗಳು ಲಭಿಸಿದಾಗ ಹೇಳುವಂತಹ ಫಲಗಳು ತಪ್ಪಾಗಿ ಜ್ಯೋತಿಷನ್ನು ಕೂಡ, ಜ್ಯೋತಿಷ್ಯ ಮತ್ತು ಜ್ಯೋತಿಷಿ ಎರಡೂ ಜನರು ಬೈದಾಡಿಕೊಳ್ಳುವಂತಹ ಪ್ರಸಂಗ ಏರ್ಪಡುತ್ತೆ. ಆ ಕಾರಣಕ್ಕೆ ಈ ಪುಷ್ಕರಾಂಶಗಳನ್ನು ಮೊದಲು ನೀವು ಅಭ್ಯಾಸ ಮಾಡಿಕೊಂಡಿದ್ದೇ ಆದಲ್ಲಿ ಅತ್ಯಂತ ನಿಖರವಾಗಿ ಫಲಗಳನ್ನು ಸ್ಪಷ್ಟವಾಗಿ ನುಡಿಬಹುದು ಅಂತ ಹೇಳಿ ನಾನು ನಿಮಗೆ ಈ ದಿನ ತಿಳಿಸ್ತಾ ಇದ್ದೇನೆ. ಈ ಪುಷ್ಕರಾಂಶದ ಬಗ್ಗೆ ವಿವರಣೆ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.